ಹಿಂದೂ ಧರ್ಮಕ್ಕೆ ಪ್ರತ್ಯೇಕ ಸಂವಿಧಾನ ಬರಬೇಕಾದ್ರೆ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥವ್ರನ್ನ ಗಣನೆಗೆ ತೆಗೆದುಕೊಳ್ಬೇಕು. ಹಿಂದೂ ಧರ್ಮ ಇಲ್ಲದವ್ರಿಗೆ ಎಷ್ಟೋ ಮಂದಿಗೆ ದೇವಸ್ಥಾನಗಳಲ್ಲಿ ಪ್ರವೇಶ ಇಲ್ಲ. ಅದ್ರ ಬಗ್ಗೆ ಅವ್ರು ಹೇಳಬೇಕು, ಹಿಂದೂ ಧರ್ಮ ನಾವು ತರ್ತಾ ಇದ್ದೀವಲ್ಲ, ಇಲ್ಲಿ ಅಸ್ಪೃಶ್ಯತೆ ಹೋಗಲಾಡಿಸ್ತೇವೆ, ಇಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಅವ್ರಿಗೆ ಪ್ರವೇಶ ಕೊಡ್ತೇವೆ, ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥ ಧರ್ಮ ನಾವು ತರ್ತೇವೆ ಅಂತ ಹೇಳಿದರೆ ಎಲ್ಲರೂ ಒಪ್ತಾರೆ. ಯಾವುದೇ ಧರ್ಮವನ್ನು ದ್ವೇಷಿಸ್ತಕ್ಕಂಥದ್ದಾಗಲಿ, ಯಾವುದೇ ಜಾತಿಯನ್ನು ದ್ವೇಷಿಸ್ತಕ್ಕಂಥದ್ದಲ್ಲಿ ಈ ಸಂವಿಧಾನದಲ್ಲಿಲ್ಲ. ಈ ಸಂವಿಧಾನ ತಿದ್ದಬೇಕಾದ್ರೆ ಈ ಮೂಢನಂಬಿಕೆಗಳು, ಮತ್ತೊಂದು ಜಾತಿ ವ್ಯವಸ್ಥೆ, ಸ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಬಗ್ಗೆ ಈ ಹಿಂದೂ ಧರ್ಮದವ್ರು ಹೇಳಬೇಕು. ಯಾವ ಜನಾಂಗ ಮಾನವರನ್ನ ಮಾನವರನ್ನ ಕಾಣಬೇಕಾದ ಧರ್ಮ ಎಲ್ಲರಿಗೂ ಬೇಕಾಗಿದೆ ವಿನಃ ಮಾನವರನ್ನು ಪಶುಗಳಾಗಿ ಕಾಣ್ತಕ್ಕಂಥ ಧರ್ಮ ಯಾರಿಗೂ ಬೇಕಾಗಿಲ್ಲ. ಅದನ್ನು ಜನತೆ ಚರ್ಚೆ ಮಾಡ್ತಾರೆ, ಅವ್ರಿಗೆ ಅದು ಗಮನದಾಗ ಐತಿಲ್ಲೋ ಗೊತ್ತಿಲ್ಲ. ಅದನ್ನು ಸುಧಾರಣೆ ಮಾಡಿ ಹಿಂದೂ ಧರ್ಮ ತಗೊಂಡು ಬರಲಿ.
ಅಲ್ಲ, ಏಕರೂಪ ಕಾಯ್ದೆ ಬರ್ಬೇಕಂತ.